ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಾಯಕತ್ವವನ್ನು ಅಳವಡಿಸಿಕೊಳ್ಳುವ ಮಾರ್ಗಗಳು. 1. ಸ್ವಯಂವಿಶ್ವಾಸ ಬೆಳೆಸಿರಿ. ನಿಮ್ಮ ಶಕ್ತಿಗಳ ಮೇಲೆ ನಂಬಿಕೆ ಇಡಿ ಮತ್ತು ನಿರ್ಧಾರಗಳನ್ನು ಧೈರ್ಯದಿಂದ ಕೈಗೊಂಡಿರಿ. ನಿಮ್ಮ ತಪ್ಪುಗಳಿಂದ ಕಲಿಯುವುದನ್ನು ಕಲಿಯಿರಿ. 2. ಸಮಸ್ಯೆ ಪರಿಹಾರಕಾವಗಿರಿ. ಏನಾದರೂ ಸಮಸ್ಯೆಯಾದಾಗ ಉತ್ತರವನ್ನು ಹುಡುಕಲು ಚಟುವಟಿಕೆಯಿಂದ ಕೆಲಸ ಮಾಡಿ. ಜನರೊಂದಿಗೆ ಸಮಾಲೋಚನೆ ಮಾಡಿ, ಪರ್ಯಾಯ ಮಾರ್ಗಗಳನ್ನು ಪರಿಶೀಲಿಸಿ. 3. ಸಮರ್ಥ ಸಂಪರ್ಕ ಕೌಶಲ್ಯ. ಸ್ಪಷ್ಟವಾಗಿ ಮತ್ತು ಆತ್ಮವಿಶ್ವಾಸದಿಂದ ಮಾತನಾಡಿ. ಜನರ ಅಭಿಪ್ರಾಯಗಳಿಗೆ ಮೌಲ್ಯ ನೀಡಲು ಕೇಳುವ ಅಭ್ಯಾಸ ಮಾಡಿರಿ. 4. ಉದಾಹರಣೆಗಾಗಿರಿ. ನೀವೇ ಮೊದಲಿಗೆ ಅನಿರೀಕ್ಷಿತ ಕೆಲಸ ಮಾಡಿ, ಇತರರಿಗೆ ಪ್ರೇರಣೆಯಾದಂತೆ ನಡೆದುಕೊಳ್ಳಿ. ನಿಮ್ಮ ನಡವಳಿಕೆಯಿಂದ ಪ್ರಭಾವ ಬೀರಿ. 5. ಟೀಮ್ನೊಂದಿಗೆ ಕೆಲಸ ಮಾಡುವುದು ಕಲಿಯಿರಿ. ನಿಮ್ಮ ಸಹೋದ್ಯೋಗಿಗಳನ್ನು ಪ್ರೋತ್ಸಾಹಿಸಿ ಮತ್ತು ಅವರ ಸಾಮರ್ಥ್ಯವನ್ನು ಅರಿತು ಪ್ರೋತ್ಸಾಹ ನೀಡಿರಿ. ಒಟ್ಟಾಗಿ ಉದ್ದೇಶ ಸಾಧಿಸಲು ಪೂರಕವಾಗಿ ನಡೆದುಕೊಳ್ಳಿ. 6. ನೈತಿಕ ಮೌಲ್ಯಗಳನ್ನು ಕಾಪಾಡಿ. ಸದಾಚಾರ ಮತ್ತು ಇತರರ ಮೇಲೆ ನಂಬಿಕೆ ಹೊಂದಿ. ಸತ್ಯತೆಯನ್ನು ಪಾಲಿಸಿ ಮತ್ತು ನ್ಯಾಯವಾದ ನಿರ್ಧಾರಗಳನ್ನು ಕೈಗೊಳ್ಳಿ. 7. ಶಿಕ್ಷಣ ಮತ್ತು ಬೆಳವಣಿಗೆ. ಹೊಸದಾಗಿ ಕಲಿಯಲು ಯಾವಾಗಲೂ ತಯಾರಾಗಿರಿ. ಉತ್ತಮ ನಾಯಕರ ಜೀವನವನ್ನು ಅಧ್ಯಯನ ಮಾಡಿ ಮತ್ತು ಅವರು ಅನುಸರಿಸಿದ ಕ್ರಮಗಳನ್ನು ನಿಮಗೆ ಹೊಂದುವಂತೆ ಮಾಡಿಕೊಳ್ಳಿ. 8. ಧ್ಯೇಯ ಹಾಗೂ ದೃಷ್ಟಿಕೋನ. ನೀವು ಸಾಧಿಸಲು ಬಯಸುವ ಉದ್ದೇಶಗಳನ್ನು ಸ್ಪಷ್ಟವಾಗಿ ಪರಿವರ್ತಿಸಿ. ನಿಮ್ಮ ದೃಷ್ಟಿಯನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರನ್ನು ಸಹ ಪ್ರೇರೇಪಿಸಿ. 9. ಧೈರ್ಯ ಮತ್ತು ಸಹನೆ. ಸಂಕಷ್ಟಗಳನ್ನು ಧೈರ್ಯದಿಂದ ಎದುರಿಸಿ. ನಿರಂತರ ಶ್ರಮದಿಂದ ಯಶಸ್ಸು ಸಾಧಿಸಲು ಸಹನೆ ಇರಲಿ. ನಾಯಕನಾಗಲು ನೀವು ಸ್ವಯಂ ಅಭ್ಯಾಸ ಮತ್ತು ಜನರೊಂದಿಗೆ ಉತ್ತಮ ನಂಟು ಬೆಳೆಸುವುದು ಮುಖ್ಯವಾಗಿದೆ.